ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಮಕ್ಕಳ ಮಾರಾಟ ಜಾಲ ಅರೆಸ್ಟ್ ಆಗಿದೆ. ತುಮಕೂರಿನಲ್ಲಿ ಖೆಡ್ಡಾಗೆ ಬಿದ್ದ ಮಕ್ಕಳ ಮಾರಾಟ ಜಾಲ. ಕಿಡ್ನಾಪ್ ಕೇಸನ್ನ ಬೆನ್ನತ್ತಿದ್ದ ಪೊಲೀಸರಿಗೆ ಸಿಕ್ತು ಬೇಟೆ. ಹನ್ನೊಂದು ತಿಂಗಳ ಮಗು ಕಿಡ್ನಾಪ್ ಪ್ರಕರಣವನ್ನ ಪೊಲೀಸರು ಬೆನ್ನತ್ತಿದ್ರು. ಆಗ ಈ ಜಾಲ ಬೆಳಕಿಗೆ ಬಂದಿದೆ. ಮಕ್ಕಳ ಮಾರಾಟ ಜಾಲವನ್ನ ತುಮಕೂರು ಪೊಲೀಸರು ಭೇದಿಸಿದ್ದಾರೆ. ಒಂಬತ್ತು ಮಕ್ಕಳನ್ನ ಮಾರಿದ್ದಂತಹ ಏಳು ಜನ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಗರ್ಭ ಧರಿಸಿದ ಅವಿವಾಹಿತ ಮಹಿಳೆಯರೇ ಇವರ ಟಾರ್ಗೆಟ್. ಅನೈತಿಕ ಗರ್ಭ ಧರಿಸಿದವರಿಂದಲೂ ಕೂಡ ಮಕ್ಕಳನ್ನ ಖರೀದಿ ಮಾಡ್ತಾ ಇದ್ರು. ಮಾರಾಟ ಮಾಡಿದ್ದ ಐದು ಮಕ್ಕಳನ್ನ ರಕ್ಷಣೆ ಮಾಡಿದೆ ಖಾಕಿ ಪಡೆ. ಐದು ಮಂದಿ ಮಕ್ಕಳನ್ನ ರಕ್ಷಣೆ ಮಾಡಲಾಗಿದ್ದು, ಒಂದು ಮಗು ಸಾವಾಗಿದೆ ಹಾಗೂ ಮೂರು ಮಕ್ಕಳಿಗೋಸ್ಕರ ಶೋಧ ಮುಂದುವರೆದಿದೆ. ಒಟ್ಟು ಒಂಬತ್ತು ಮಕ್ಕಳನ್ನ ಈ ಜಾಲ ಮಾರಿತ್ತು. ಈ ಗ್ಯಾಂಗ್ನಲ್ಲಿ ಏಳು ಜನರಿದ್ದು ಅವರನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಎರಡರಿಂದ ಮೂರು ಲಕ್ಷದವರೆಗೂ ಮಕ್ಕಳನ್ನ ಮಾರಾಟ ಮಾಡ್ತಾ ಇತ್ತು ಈ ಗ್ಯಾಂಗ್. ಎರಡರಿಂದ ಮೂರು ಲಕ್ಷ ತಗೊಂಡು ಮಕ್ಕಳನ್ನ ಮಾರಾಟ ಮಾಡ್ತಾ ಇದ್ದಂತಹ ಖದೀಮರಿವರು. Mahesh Yudi, Mehboob Pasha, K N Ramakrishna, Hanumantharaju, Mubarak Pasha, Poornima N, Soujanya ಇವರನ್ನ ತುಮಕೂರು ನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಆ, ಇದು ಆ್ಯಕ್ಚುಲಿ ಎಕ್ಸಲೆಂಟ್ ವರ್ಕ್. ಈಗ ನಾನು ನೆಕ್ಸ್ಟ್ ಅದಕ್ಕೆ ಬರ್ತಾ ಇದ್ದ ನಮ್ಮ Sira town sorry Sira D S P ಅವರ ಟೀಮಿಂದ ಇದು ಒಂದು ಒಳ್ಳೆ ಕೆಲಸ ಆಗಿದೆ. ಸೊ ಇವರೆಲ್ಲ ಸೇರಿ ಒಂದು ಕನ್ಸರ್ಟೆಡ್ ಒಂದು ಸರಿಯಾಗಿ ಸ್ಟ್ರಾಟಜಿ ಮಾಡಿಕೊಂಡು ಮಾಡಿದ್ದಾರೆ. ನನಗೆ ಇವತ್ತು ಬಂದಿರೋದಿಲ್ಲ, ಇದು ಕಳೆದ ಒಂದು ಇಪ್ಪತ್ತು ದಿನದಿಂದ ನಾವು ವರ್ಕ್ ಮಾಡ್ತಾ ಇದ್ವಿ ಇದ್ರ ಮೇಲೆ. ಸೊ ಒಳ್ಳೆ ವರ್ಕೌಟ್ ಮಾಡಿದ್ದಾರೆ and it's a thorough professional policing. ಯಾಕೆಂದರೆ ಒಂದು ಕಡೆ ಸೀಕ್ರೆಟ್ ರಿಲಿ ಲೀಕ್ ಆಗಿದ್ರೇನು ಇಷ್ಟೊತ್ತಿಗೆ ಅದು ಆ, ಇದು ಆಗ್ತಾ ಇತ್ತು, ಆಪ್ರೇಷನ್ ಫೇಲ್ ಆಗ್ತಾ ಇತ್ತು. ಯಾಕೆಂದರೆ ಹ್ಯೂಮನ್ ಟ್ರಾಫಿಕಿಂಗಲ್ಲಿ ಭಾಳ ಗಂಭೀರವಾಗಿ ಅಕ್ಯೂಸ್ಡ್ಗಳು ಇನ್ವಾಲ್ವ್ ಆಗಿರ್ತಾರೆ. ಸೊ ಇದ್ರ ಜೊತೆಗೆ ನಾವು ಇನ್ನೇನು ಅಂತಾರಾಷ್ಟ್ರೀಯ ಅಂದರೆ ಔಟ್ಸೈಡ್ ಕರ್ನಾಟಕದಿಂದ ಏನಾದರೂ ಸಂಪರ್ಕ ಇದೆಯಾ ಅನ್ನೋದು ನಾವು ಚೆಕ್ ಮಾಡ್ತೀವಿ. ಸೊ ಸದ್ಯಕ್ಕೆ ಆ ಥರ ಏನು ಕಂಡು ಬಂದಿಲ್ಲ, ಬಟ್ ಬಂದಿದ್ರೆ ಇಮಿಡಿಯೇಟಾಗಿ ಅದ್ರ ಮೇಲೇನು ಕೆಲಸ ಮಾಡ್ತೀವಿ. ಸೊ ಅದೇ ಈ ಕಿಡ್ನ್ಯಾಪರ್ಸನ್ನ ನಾವು ಹಿಡ್ಕೊಳ್ಳುವಾಗ ಅವ್ರನ್ನ ನಾವು ಎಂಕ್ವೈರಿ ಇನ್ವೆಸ್ಟಿಗೇಟ್ ಮಾಡುವಾಗ ಅವ್ರು ಹೇಳಿರುವ ವಿಚಾರದಿಂದ ಇವರು ಹಿಂದೆ ಹಿಂದೆ ಹೋಗಿದೆ. ಸಿ ಜನರಲಿ ಕಿಡ್ನ್ಯಾಪ್ ಮಾಡಬೇಕು ಅಂದರೆ ಮೋಟಿವ್ ಇರಬೇಕು. Most of the time kidnap for benefit, ransom ಏನಾದರೂ ಮಾಡಿದರೆ ಅರ್ಥ ಆಗುತ್ತೆ ದುಡ್ಡುಗೋಸ್ಕರ ಮಾಡಿದಾರ ಅಂತ. ಅಲೆಮಾರಿ ಅಲೆಮಾರಿಗಳ ಒಂದು ಅಲೆಮಾರಿಗೆ ಮಗುನು ಕಿಡ್ನ್ಯಾಪ್ ಮಾಡಿದಾರೆ ಅಂದರೆ ಕಾರಣ ಏನಿರುತ್ತೆ?
ಸೈಬರ್ಸ್ ಅಲೆಮಾರಿಗಳು ರೈಟ್ಸ್.
So first reason would be human trafficking. So ಆ ಡೈರೆಕ್ಷನಲ್ಲಿ ನಮ್ಮವರು ಕೆಲಸ ಮಾಡಿದರೆ ಭಾಳ ಚೆನ್ನಾಗಿ ವರ್ಕೌಟ್ ಮಾಡಿ ಇದು ಇಟ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.